ನಡು ದಾರ್ಯಾಗ ನಿಂತಿದ ಪ್ಯಾಲಿ ಬಂದ ಮುಂದ ಹೋಗುದು ಯಾವಲ್ಲಿ? ಸುಳ್ಳ ಹೈರಣಾದ ಭವದಲ್ಲೇ.
ಕರಿಯಲಾರ್ದೆ ಬಂದಿದು ಎಲ್ಲೇ, ನಡುದಾರ್ಯಾಗ ನಿಂತಿದು ಪ್ಯಾಲೆ.
ಹೌದಾ?
ಕರಿಯಲಾರ್ದೆ ಬಂದಿದು ಎಲ್ಲೇ, ನಡುದಾರ್ಯಾಗ ನಿಂತಿದು ಪ್ಯಾಲೆ. ಬಂದ ಮುಂದೆ ಹೋಗೋದು ಯಾವಲ್ಲೇ? ಸುಳ್ಳ ಹೈರಣಾದ ಭವದಲ್ಲೇ.
ಸಿದ್ಧ ಮಳಪ ಶಣಿಯಾಣದಲ್ಲಿ ದಾಸಗಿ ದುಡದ ಗುರುವಿನ ಬಲ್ಲಿ. ಅವಕಾಶೇ ಹರದ ಒಗದ ಮಾಯದ ಬಾಲಿ ಹಂಬಲಿಟ್ಟ ಗುರುವಿನ ಮ್ಯಾಲಿ, ಗುರುವಿನ ಮ್ಯಾಲಿ. ಭವದ ಗಣಸನ ಬಹಾದೂರ ಹುಲಿ ಮಾಳಪ್ಪ ಭವದ ಗಣಸನ ಬಹಾದೂರ ಹುಲಿ. ಸುಳ್ಳ ಹೈರಣಾದ ಭವದ.
ಕರಿಯಲಾರ್ದೆ ಬಂದಿದು ಎಲ್ಲೇ, ನಡುದಾರಗ ನಿಂತಿದು ಪ್ಯಾಲೆ. ಕರಿಯಲಾರ್ದೆ ಬಂದಿದು ಎಲ್ಲೇ, ನಡುದಾರಗ ನಿಂತಿದು ಪ್ಯಾಲೆ. ಬಂದ ಮುಂದೆ ಹೋಗೋದು ಯಾವಲ್ಲೇ? ಸುಳ್ಳ ಹೈರಣಾದ ಭವದಲ್ಲೇ.
ಬಿಜಳ ಗುಂತಿ ಮಾಟಿ ಮ್ಯಾಲಿ ಹಟ್ಟಿ ಹಾಕಿ ಹಚ್ಚನ ಬೈಲಿ. ಗುಲ್ಯ ಮುಗರ ನಾಯಿ ಜೋಡಿಲಿ ಕಾಯತಿದ್ದು ರಾತ್ರಿ ಹಗಲಿ, ರಾತ್ರಿ ಹಗಲಿ. ಮರಿ ಹಟ್ಟಿ ಪುಟ್ಟನ ಕೆರೆ ಮ್ಯಾಲಿ ಮಾಳಪ್ಪನ ಮರಿ ಹಟ್ಟಿ ಪುಟ್ಟನ ಕೆರೆ ಮ್ಯಾಲಿ. ಸುಳ್ಳ ಹೈರಣಾದ ಭವದ.
ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಬಂದ ಮುಂದೆ ಹೋಗೋದು ಯಾವಲ್ಲೇ? ಸುಳ್ಳ ಹೈರಣಾದ ಭವದಲ್ಲೇ.
ಅನುಟಿಗೂರ ಹಾದಿಯ ಮ್ಯಾಲಿ ಯಂಕನಗೌಡರ ಹೊಲ ಇತ್ತು ಅಲ್ಲಿ. ಹತ್ತರಿ ಖಸರಾಡಿ ಇತ್ತು ಹೊಲದಲ್ಲಿ, ಕುರಿಬಿಟ್ಟ ಕುಂತಿದ್ದ ಒಡ್ಡಿನ ಮ್ಯಾಲಿ, ಒಡ್ಡಿನ ಮ್ಯಾಲಿ. ಗೌಡರಾಳ ನೋಡ್ಯಾದ ಕಣ್ಣೀಲಿ ಮಾಳಪ್ಪಗ ಗೌಡರಾಳ ನೋಡದ ಕಣ್ಣೀಲಿ. ಸುಳ್ಳ ಹೈರಾಣಾದ ಭವದ.
ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಬಂದ ಮುಂದೆ ಹೋಗುದು ಯಾವಲ್ಲೇ? ಸುಳ್ಳ ಹೈರಣಾದ ಭವದಲ್ಲೇ.
ಯಾಕೋ ತಮ್ಮ ಕುಂತಿದಿ ಇಲ್ಲಿ, ಬರ್ತೀಯೇನೋ ನೀನು ಅಲ್ಲಿ? ಯಾಕೋ ತಮ್ಮ ಕುಂತಿದಿ ಇಲ್ಲಿ, ಬರ್ತೀಯೇನೋ ನೀನು ಅಲ್ಲಿ? ಗುರುವಿರ್ತಾನ ಹನ್ನೂರ ಊರಲ್ಲಿ. ನಮ್ಮ ಗುರುವಿರ್ತಾನ ಆಲಕ್ಕ ನೂರಲ್ಲಿ. ಸುಳ್ಳ ಹೈರಣಾದ ಭವದ.
ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಕರೆಯಲಾರ್ದೆ ಬಂದಿದೋ ಎಲ್ಲೆ, ನಡುದಾರ್ಯಾಗ ನಿಂತಿದೋ ಪ್ಯಾಲೆ. ಬಂದ ಮುಂದೆ ಹೋಗುದು ಯಾವಲ್ಲೇ? ಸುಳ್ಳ ಹೈರಣಾದ ಭವದಲ್ಲೇ.
ಗೌಡರಾಳ ಹಾದಾಡುತ್ತಲೇ ಗೌಡ ಕುಂತಿದ ಮಂಚದ ಮ್ಯಾಲೆ. ಮಳ್ಳ ಕುರುಬ ಅವಹದ ಬ್ಯಾಲಿ, ಕುರಿಯ ಬಿಟ್ಟನ ಬಿತ್ತು ಹೊಲದಲ್ಲಿ, ಬಿತ್ತು ಹೊಲದಲ್ಲಿ. ಸಿಟ್ಟಿಗೇರಿ ಹತ್ತಿ ಕುದರಿ ಮ್ಯಾಲಿ, ಗೌಡ ಸಿಟ್ಟಿಗೇರಿ ಹತ್ತಿ ಕುದರಿ ಮ್ಯಾಲಿ ಸುಳ್ಳ ಹೈರಣಾದ ಭವದ
ಕರಿಯಲಾರ್ದೆ ಬಂದಿದೋ ಎಲ್ಲ ನಡುದಾರಗ ನಿಂತಿದ ಪ್ಯಾಲೆ, ಕರಿಯಲಾರ್ದೆ ಬಂದಿದೋ ಎಲ್ಲ ನಡುದಾರಗ ನಿಂತಿದ ಪ್ಯಾಲೆ, ಬಂದ ಮುಂದೆ ಹೋಗುದು ಯಾವ ಸುಳ್ಳ ಹೈರಣಾದ ಭವದಲ್ಲೇ.
ಸಿದ್ಧ ಮಾಪು ನೋಡಿ ಕಣ್ಣಿಲಿ, ಕೆಟ್ಟ ಶಬ್ದ ನುಡದ ಬಾಯಿಲಿ. ಕರುಣೆ ಇಲ್ಲದ ಖಟ್ಕನ ಬಲ್ಲಿ, ಕುರಿಯ ಬಗಚಿ ನಿಂತಂಗ ತಲಿ, ನಿಂತಂಗ ತಲಿ. ಹೊಡೆದ ಪೆಟ್ಟ ಬಿದ್ದು ಗುರುವಿನ ಬೆನ್ನಿನ ಮ್ಯಾಲಿ. ಸುಳ್ಳ ಹೈರಣಾದ ಭವದ
ಕರಿಯಲಾರ್ದೆ ಬಂದಿದೋ ಎಲ್ಲೆ ನಡುದಾರಗ ನಿಂತಿದ ಪ್ಯಾಲೆ, ಕರಿಯಲಾರ್ದೆ ಬಂದಿದೋ ಎಲ್ಲೆ ನಡುದಾರಗ ನಿಂತಿದ ಪ್ಯಾಲೆ, ಬಂದ ಮುಂದೆ ಹೋಗುದು ಯಾವಲ್ಲೇ ಸುಳ್ಳ ಹೈರಣಾದ ಭವದಲ್ಲೇ.
ಎಂಥವ ನಾಗೂರ್ ಲಕ್ಷ್ಮಣ ಮಾಸ್ತರ್ ಅಗಲಿ ಹೋದ ನಮ್ಮನೆ ನಿಮ್ಮನೆ ಬಿಟ್ಟು.
ಹೌದ್ ಹೌದ್ರಿಪ್ಪ.
ಅಂಥವ್ರು ಇನ್ಯಾರು ಹುಟ್ಟುತ್ತಾರೆ ಜಗತ್ತಿನಾಗ? ಈಗಿನವ್ರು ಕವಿ ಮಾಡ್ತಾರೆ, ಕಾಲು ಇದು ಬಾಲಿಗೆ, ಬಾಲ್ ತಂದು ಕಾಲಿಗೆ ಹಚ್ಚೋದು ಮಾಡ್ತಾರ.
ಹೌದ್ ಹೌದ್ರಿಪ್ಪ.
ಒಂದು ನಾಗೂರ್ ಲಕ್ಷ್ಮಣ ಮಾಸ್ತರ ಯಾ ಮಾಳಿಗರನ ಮಠ ಮನೆಯೊಳಗ, ಅಮೋಘ ಸಿದ್ಧನ ಮಠ ಮನೆಯೊಳಗ ಮನವಿ ಮದುಗೊಂಡ ಮಾರಯ್ಯ.
ಹೌದ್ ಹೌದ್ರಿಪ್ಪ.
ಕವಿ ಮಾಡಕ್ ಯಾಕಂತ ಕೇಳಿದ್ರ, ಆ ಬಸವನ ಬಾಗೇವಾಡಿ ತಾಲೂಕು ಬಸವಣ್ಣಪ್ಪನ ಗುಡಿ ಒಳಗೆ ಆ ನಾಗೂರ್ ಲಕ್ಷ್ಮಣ ಮಾಸ್ತರ್ ಮನಗುಳ್ಳಿ ಮೇಳನಾಗ ಮಾತಾಡ್ತಿದ್ದ.
ಹೌದು.
ಆ ಮಾರಯ್ಯವ್ರ ಸ್ವಂತ ತಮ್ಮ ಮೇಳಿನಾಗ ಮಾತಾಡ ಮುಂದೆ ಹೇಗಂತ ಕೇಳಿದ್ರ, ಅವತ್ತೇ ಮಾರಯ್ಯವ್ರು ಹೇಳಿದ್ರು.
ಹೌದ್ ಹೌದು.
ಯಾರು? ನಾಗೂರ್ ಮಾಸ್ತರ್ಗ.
ಏನ್ ಹೇಳಿದ್ರಿಪ್ಪ?
ಕವಿ ಮಾಡೋಣಿಕೆ ಹೌದಪ್ಪ ನಿಂದು ಬಹಳ ಒಳ್ಳೆ ಕವಿ ಮಾಡ್ತಿ ಅಂತ ಹೇಳಿ ನಾಗೂರ್ ಲಕ್ಷ್ಮಣ ಮಾಸ್ತರ್ಗ ಮನಿ ಮಾರಯ್ಯ ಹೇಳಿದ್ರು. ಅವಾಗ ಏನು ಮನಿ ಮಾರಯ್ಯ ಆದ್ಮಿ ಅಮಾವಾಸ್ಯೆ ದಿನ ಒಂದು ಕಾರ್ಯಕ್ರಮ ನಡೆದಿದೆ ನಮ್ಮ ಯಾರು ಅದೇ ಜಮಖಂಡಿ ತಾಲೂಕು ಹೊನ್ನೂರದವ್ರಿಗೆ ನಮಗ. ನಡೆದೊಳಗೆ ನಾಗೂರ್ ಲಕ್ಷ್ಮಣ ಮಾಸ್ತರ್ ಇದ್ದ. ಅವತ್ತೇ ಬರೋಬ್ಬರಿ 12-1ಕ್ಕೆ ಫೋನ್ ಬತ್ತ ಯಾರು ನಾಗೂರ್ ಲಕ್ಷ್ಮಣ ಮಾಸ್ತರ್ಗ.
ಹೌದ್ ಹೌದು, ಹೌದು, ಹೌದು.
ಮನಿ ಮಾರಯ್ಯವರು ಲಿಂಗೈಕ್ಯ ಆದ್ರ ಅಂದಾಗ, ಹೌದು. ಮುಂದೆ ಒಂದೇ ನುಡಿ ಹಾಡ್ದೆ ಅಂದ್ರ ನಿನಗ ಆಣೆಗೆ ಅಂತ ಹೇಳ ನಾಗೂರು ಮಾಸ್ತರ.
ಹೌದು, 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 ಹೌದು.
ಅಲ್ಲೇ ಮಂಗಲ್ಲು ಮಾಡ್ಲಿ ಹಂಗೆ ಅದೇ ದಿಮ್ಮ ಜೀಪ್ ತೊಗೊಂಡ್ಕಿಸಿ ನಾವು ಸೀದಾ ಮಾರಾಯನ ಬಲ್ಲಿ ಹೋದೆವು, ಮಾರಾಯನ ಬಲ್ಲಿ.
ಹೌದು, ಹೌದು, ಹೌದು.
ಅಂತ ಅತಿ ಮುದ್ದಿದ್ರ ಮಂದ್ರಿಪ್ ಮಾರಾಯವರು, ನಾಗೂರು ಲಕ್ಷ್ಮಣ ಮಾಸ್ತರ. ಅಂಥವ್ರು ಇಬ್ಬರು ಅಗಲಿ ಹೋಗ್ಯಾರ ನಮ್ಮ ಬಿಟ್ಟು.
ಹೌದು, ಹೌದು.
ಅವ್ರಿಗೆ ಶಿವನ ಪಾದ ಸೇರ್ಯಾರ, ನಾವಿನ್ನ ನರಕದಾಗ ಉಳಿದಿದ್ದೇವು. ಆ ಕವಿ ಹೆಂಗ ಮಾಡ್ಯಾನ ನೋಡಿ. ಇಂಡಿ ತಾಲೂಕ
ಹಿರರೋಗಿಯಲ್ಲಿ ಜಟ್ಟಿಗರಾಯ ನೆನದನು ಅಲ್ಲಿ.
ಕೋರಿ ನಿಶಾನಿ
ಹಚ್ಚಿ ಜಗದಲ್ಲಿ ಹಾಡರಂದು ನಾಡಿನ ಮ್ಯಾಲಿ, ನಾಡಿನ ಮ್ಯಾಲಿ.
ನಾಗೂರ ಲಕ್ಷ್ಮಣ
ಬರದಾದ ಈ ಖ್ಯಾಲಿ.
ಕೇಳಾರಿ ನಾಗೂರ ಲಕ್ಷ್ಮಣ ಬರದಾದ ಈ ಖ್ಯಾಲಿ. ಸುಳ್ಳ ಹೈರಾಣಾದ ಭವದ ಏ.
ಕರಿಯಲಾರ್ದೆ ಬಂದಿದ ಇಲ್ಲ, ನಡುದಾರಗ ನಿಂತಿದ ಪ್ಯಾಲೆ. ಕರಿಯಲಾರ್ದೆ ಬಂದಿದ ಇಲ್ಲ, ನಡುದಾರಗ ನಿಂತಿದ ಪ್ಯಾಲೆ. ಬಂದ ಮುಂದ ಹೋಗುದು ಯಾವಲ್ಲೇ. ಸುಳ್ಳ ಹೈರಾಣಾದ
ಭವದಲ್ಲೇ.